ಇದೆ ಮೇಡಮ್.
ಯಾವ ಸೀನ್ ಇಷ್ಟ ಆಯ್ತು?
ಎಲ್ಲ ಸೀನ್ ಇಷ್ಟ.
ಕುಂತ್ಕೊಂಡು ನೋಡ್ಬೋದಲ್ಲ?
ಖಂಡಿತ ಖಂಡಿತ.
ಚೆನ್ನಾಗಿದೆ ಮ್ಯಾಮ್. ಸಾರಿ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಆ, ತುಂಬಾ ಚೆನ್ನಾಗಿದೆ. ಈ ತರ ಹಾರರ್ ಮೂವಿ ಈ ವರ್ಷದಲ್ಲಿ ನಾವು ಯಾವ್ದು ಸಿನಿಮಾಗಳು ನೋಡಿರಲ್ಲ. ಬೇರೆ ಬೇರೆ ಜಾನರ್ ಎಲ್ಲ ಸಿನಿಮಾ ನೋಡಿದ್ವು. ಈ ತರ ಜಾನರ್ ಒಂಥರ ಸ್ಪೆಷಲ್ ಅನಿಸ್ತು. ಕಾಮಿಡಿ ಒಂದ್ ಕಡೆ, ಭಯ ಒಂಥರ, ಜನಗಳಿಗೆ ಕ್ಯೂರಿಯಾಸಿಟಿ, ಸೀಟ್ನ ಒಂದ್ ಸ್ವಲ್ಪ ಬಿಗಿ ಮಾಡಿ ಹಿಡಿದು ನಿಲ್ಸುತ್ತೆ, ಏನ್ ಅನ್ಸುತ್ತೆ, ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ ಅಂತ. ಒಂದು ಒಳ್ಳೆ ಸಬ್ಜೆಕ್ಟ್. ಎಲ್ಲರೂ ಕೂಡ ನೋಡಿ. Na ninna bidalare ಈ ಸಿನಿಮಾ ನೀವು ಯಾರು ಬಿಡಬೇಡಿ, ಎಲ್ಲರೂ ನೋಡಿ ಅಂತ ಹೇಳ್ತೀನಿ. Thank you.
ಚೆನ್ನಾಗಿದೆ.
ತುಂಬಾ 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 ಚೆನ್ನಾಗಿದೆ. ಹೊಸಬರ ಪ್ರಯತ್ನ, ಬೆಳೆಸೋಣ.
ಏನೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ವಲ್ಪ ಸಸ್ಪೆನ್ಸ್ ಜಾಸ್ತಿ ಇದೆ, ಆ, ಮತ್ತೆ ಆಕ್ಟಿಂಗು ಅಷ್ಟೇ ತುಂಬಾ ಚೆನ್ನಾಗಿದೆ. ಹ್ಮ್ ಹೊಸಬ್ರನ್ನ ಬೆಳೆಸ್ಬೇಕಷ್ಟೇ ನಮ್ಮ ಕನ್ನಡ ಇಂಡಸ್ಟ್ರಿ.
ಸರ್, ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ ಸರ್ ಮೇಡಮ್, ಚೆನ್ನಾಗಿದೆ. ಒಳ್ಳೆ ಸ್ಟೋರಿ ಇದೆ ಮೇಡಮ್.
ಸರ್.
ಚೆನ್ನಾಗಿದೆ. ಎಲ್ಲಾರು ಬಂದ್ ಥಿಯೇಟರ್ ನೋಡ್ಬೇಕು.
ಹೇಗ ಏನೇನ್ ಇಷ್ಟ ಆಯ್ತು?
ಹಾರರ್ ಇದೆ, ದೆವ್ವ ಇದೆ, ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು? ಚೆನ್ನಾಗಿದೆ. ಹೇಗನ್ಸ್ತು ಸಿನಿಮಾ? ಭಯ ಆಗ್ಲಿಲ್ವಾ?
ಚೆನ್ನಾಗಿದೆ ಮ್ಯಾಮ್, ಚೆನ್ನಾಗಿದೆ.
ಹೇಗನ್ಸ್ತು ಮೂವಿ? ಹೇಗನ್ಸ್ತು?
ಚೆನ್ನಾಗಿತ್ತಂತೆ.
ಚೆನ್ನಾಗಿದ್ಯಾ?
ಹೇಗನ್ಸ್ತು? ಏನೇನ್ ಇಷ್ಟ ಆಯ್ತು?
ಮೂವಿಯಲ್ಲಿ ಬಿ ಜಿ ಎಂ ಇಷ್ಟ ಆಯ್ತು. ಹೀರೋಯಿನ್ ಚೆನ್ನಾಗಿದ್ದಾರೆ, ಹಂಗೆ ಸ್ವಲ್ಪ ಕ್ಯೂಟ್ ಆಗಿ.